ಸ್ನೇಹಿತರೆ ನಮಸ್ತೆ. ನಾವಿವತ್ತು ಬಿಜಾಪುರ್ ಬ್ರಾಂಚ್ನಲ್ಲಿ ವಿಸಿಟಿಂಗ್ಗೆ ಬಂದಿದ್ದೀವಿ. ಇಲ್ಲಿ ಇವರು ಅಂದರೆ ಇದುವರೆಗೂ ನಾವು ಬಂದಿರಲಿಲ್ಲ, ಮಷಿನ್ ತೊಗೊಂಡಿದ್ದಷ್ಟೇ ನಮ್ಮ ಹತ್ರ. ಆದರೆ ಯಾವ ಥರ ರನ್ ಮಾಡ್ತವ್ರೆ, ಎಲ್ಲಿ ಇಟ್ಕೊಂಡವ್ರೆ, ಎಷ್ಟು ಮಾಡ್ತವ್ರೆ ಏನೂ ನನಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನನಗೆ ಗೊತ್ತಾಯಿತು, ಅವರು ಹೇಳಿದ್ದು ನಾನು ಕೇಳಿದ್ದು. ಆದರೆ ಅವ್ರ ಬಾಯಿಂದಲೇ ನೀವು ಕೇಳಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಹಂಗಾಗಿ ಬನ್ನಿ ಒಂದು ಸತಿ ಇವ್ರ ಮನೆನ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಅಡುಗೆ ಮನೆ ಸಿಂಪಲ್. ನೋಡಿ, ಅಡುಗೆ ಮನೆ ಒಳಗಡೆ ಫ್ಯಾಕ್ಟ್ರಿ. ನೋಡಿ, ಅಡುಗೆ ಮನೆ ಒಳಗಡೆ ಫ್ಯಾಕ್ಟ್ರಿ, ಅಡುಗೆ ಮನೆ, ಇಲ್ಲಿ ಮಷೀನು, ಅದು ಬೆಡ್ರೂಮು. ನೋಡಿ, ಈ ಡೋರಿಂದ ಇವ್ರದ್ದೇನೇ ಈ ಮಷೀನಿಂದ ಏನು ಡಸ್ಟ್ ಬರುತ್ತಲ್ಲ, ಈ ಡೋರಿಂದ ಹೊರಗಡೆ ಹೋಗುತ್ತೆ. ಎಷ್ಟು ಸಿಂಪಲ್ ಆಗಿ ಒಂದೇ ಮನೆ ಒಳಗಡೆಗೆ ಎಲ್ಲ ಇವರು ಸೆಟಪ್ ಮಾಡ್ಕೊಂಡಿದ್ದಾರೆ. ನೋಡಿ, ಹಂಗೇನೆ ನೋಡಿ, ಇಲ್ಲಿ ಮಷಿನ್ ಇಟ್ಕೊಂಡು ಈ ಡೋರ್ ಮುಖಾಂತರ ಹೊರಗಡೆ ಹೋಗೋ ಥರ ಒಂದು ಸೆಟಪ್ನ ಮಾಡ್ಕೊಂಡಿದ್ದಾರೆ. ಅದೇ ಬಟ್ಟೆ ಕಟ್ಟಿ ಈ ಬಟ್ಟೆನ ಕಟ್ಕೊಂಡು ನೋಡಿ, ಇದು ಎಕ್ಸಿಟ್ ಫ್ಯಾನ್ ಮುಖಾಂತರ ಹೊರಗಡೆ ಹೊರಟೋಗುತ್ತೆ. ಇದ್ರಾಗ ಏನೇ ಡಸ್ಟ್ ಇದ್ರೂ ಸಣ್ಣ ಡಸ್ಟು ಹೊರಗಡೆ ಹೋಗುತ್ತೆ, ಮನೆ ಒಳಗಡೆ ಏನೂ ಬರೋದಿಲ್ಲ. ಇದು ಸಿಂಪಲ್. ನೋಡಿ, ಇದು ಅಡುಗೆ ಮನೆ, ಈ ಕಡೆ ಬೆಡ್ರೂಮ್. ಇಷ್ಟೆಲ್ಲ ಮಾಡಿಕೊಂಡು ಇವ್ರು ದುಡ್ ದುಡ್ಕೊತಾ ಇದ್ದಾರೆ ಅಂತಂದರೆ ಎಲ್ಲರಿಗೂ ಆಶ್ಚರ್ಯ ಆಗೇ ಆಗುತ್ತೆ. ಆದರೆ ರಿಯಾಲಿಟಿ, ಇರೋ ರಿಯಾಲಿಟಿ ಇದೇನೆ. ತೋರಿಸ್ತೀನಿ, ಅವರೇ ನಿಮ್ಗೆ ಏನು ಹೆಂಗೆ ಮಾಡ್ಕೊಂಡಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಒಂದು ನಿಮಿಷ ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ. ಅವ್ವ ನಮಸ್ತೆ. ಅವ್ವ ಚಲೋ ಅದ್ರೇನು?
ನಮಸ್ಕಾರ ಏನಾರ. ಹಾಂ, ಆರಾಮಿದ್ದೀವಿ. ನೀವು ಆರಾಮಲ್ರಿ?
ಹ್ಞೂ ರೀ. ನಿಮ್ಮ ಬಿಜಾಪುರ ಭಾಷೆ ನೀವು ಮಾತಾಡಕ್ಕೆ ಬರಂಗಿಲ್ಲ, ನಮ್ಮೂರ್ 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 ಭಾಷೆನೆಲ್ಲ ಮಾತಾಡ್ತೀವಿ.
ಹಾಂ, ಇಲ್ಲ, ಅಡ್ಜಸ್ಟ್ ಮಾಡ್ಕೋತೀವಿ ರೀ. ಹಾಂ
ಹಾಂ ರೀ, ಅಂತೂ ಇಂತೂ ಬಿಜಾಪುರದಾಗ ಒಂದು ಬ್ರಾಂಚ್ ಓಪನ್ ಮಾಡಿಬಿಟ್ರಲ್ಲ.
ಹಾಂ ರೀ, ಎಲ್ಲ ನೀವು ಹೇಳಿದ್ರಂತೆ ಮಾಡಿದೇವೆ ರೀ. ನಮ್ಗೆ ಫಸ್ಟ್ ಗೊತ್ತಿರಲಿಲ್ಲ, ನಿಮ್ಮ ಮೊಬೈಲಲ್ಲಿ ನೋಡಿದೇವಿ, ಅದೆಲ್ಲ ಇಳುವರಿ ನೋಡಿ ನಮಗೂ ಮಾಡೋ ಹಂಗೆ ಅನ್ನಿಸ್ತು.
ಹಾಂ ಹಾಂ
ಅದಕ್ಕೆ ನಿಮ್ಮಲ್ಲಿ ಬಂದು ನಾವು ಅದೊಂದು ಮಷಿನ್ ತೊಗೊಂಡೇವಿ.
ಹ್ಞೂ
ತೊಗೊಂಡು ನಾವು ಇವಾಗ ಸ್ಟಾರ್ಟ್ ಮಾಡಿದ್ದೇವೆ ರೀ ಇಲ್ಲಿ.
ಹ್ಞೂ ಹೆಂಗೆ ನಡೀತಾ ಇದೆ ರೀ?
ಡೇ ಈಗ ನಾವು ಇಲ್ಲಿ ದಿನ ವರ್ಕ್ ಮಾಡ್ತೀವಿ ರೀ. ನಾವು ಬಟ್ಟೆ ಇದು ಎಲ್ಲ ಗೂಜು ತಯಾರು ಮಾಡ್ತೀವಿ, ಗ್ಯಾರೇಜ್ಗೆ ಒಯ್ದು ಕೊಡ್ತೀವಿ.
ಹಾಂ ಹಾಂ ಹಾಂ
ಗ್ಯಾರೇಜ್ಗೆ ಎಲ್ಲೆಲ್ಲಿ ಅದಾವನ ಎಲ್ಲ ಹುಡ್ಕಾಡ್ಕೊಂಡು ಬಂದು ಕೇಸಿಂದ ವ್ಯಾಪಾರ ಕೊಡ್ತೀವಿ ರೀ.
ಹ್ಮ್
ನಾನು ಒಬ್ಬಾಕಿ ಮನ್ಯಾಗ ಮಾಡ್ತೀನಿ, ಹೊರಗಡೆ ನಮ್ಮ ಯಜಮಾನ್ರು ಹೋಗಿ ಕೊಟ್ಟು ಬರ್ತಾರೆ, ನಮ್ಮ ಮಕ್ಳು ಕೊಟ್ಟು ಬರ್ತಾರೆ ರೀ.
ಹಾಂ
ಮತ್ತು ನಮ್ಮ ಯಜಮಾನ್ರು ಮಿಲ್ಟ್ರಿ ಮಾಡಿ ಬಂದಿದ್ರು ಮೊದಲು.
ಹಾಂ
ಆ ನಂತರ ಈಗ ಎಸ್ ಎಸ್ ಬಿ ಒಳಗೆ ಬ್ರ್ಯಾಂಚ್ ಒಳಗೆ ನೌಕರಿ ಮಾಡ್ತಾರೆ ಅವರು ಮೇ ಈಗ ರೀ.
ಹಾಂ
ಆ ನಂತರ ಈಗ ನಾವು ಮನೆಯಲ್ಲಿ ಅವರು ನಂಗೆ ಹೆಲ್ಪ್ ಮಾಡ್ತಾರೆ, ನಾವು ಎಲ್ಲರೂ ಸೇರಿ ಇದನ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಒಂದು ದಿವ್ಸಿಗೆ ಅಂದಾಜು ಅಂದ್ರೆ ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ತನಕ ಹೊಡಿತೀವಿ ರೀ ನಾವು ಅಂದಾಜು.
ಮಾಡ್ತೀರಲ್ಲ?
ಮನ್ಯಾಗ ಮೊಮ್ಮಕ್ಕಳು ಮಕ್ಕಳು ಎಲ್ಲರನ್ನ ಕರ್ಕೊಂಡು ಕೆಲಸ ಮಾಡ್ಕೊತೀನಿ ರೀ ನಾನು.
ಹಾಂ
ಆದ್ರೆ ಇದ್ರ ಮೇಲೆ ಕುಂದ್ರಂಗಿಲ್ಲ ಕಂಟಿನ್ಯೂ.
ಹ್ಞೂ
ಮನೆಯಲ್ಲಿ ಕೆಲಸ ಮಾಡಿಕೊಂಡು ಗಂಡ್ಮಕ್ಳಿಗೆ ಡಬ್ಬಿ ಕಟ್ಟಿ ಮೊಮ್ಮಕ್ಳು ಆಡಿಸ್ಕೊಂಡು ಎಲ್ಲ ಮಾಡ್ಕೊಂಡು ಕೆಲಸ ಮಾಡ್ತೀನಿ. ಮೂವತ್ತು ಕೆ ಜಿ ಇಲ್ಲ ಅಂದ್ರೆ ಹೊಡ್ಕೊತೀವಿ ರೀ ಒಂದು ಒಂದು ದಿವ್ಸಿಗೆ.
ಒಂದಿನ ಮೂವತ್ತು ಕೆ ಜಿ ಮಾಡ್ತೀರಿ?
ಹಾಂ, ಜಾಸ್ತಿ ಹಂಗೆ.
ಎಲ್ಲ ಕೆಲಸ ಮುಗಿಸ್ಕೊಂಡು ಎಷ್ಟು ಅವರ್ ಕೆಲಸ ಮಾಡ್ತೀರಾ?
ಹಾಂ, ಮಾಡ್ತೀವಿ, ಆರಾಮ್ ಮಾಡ್ತೀವಿ ರೀ. ನಾವು ಒಂದು ಒಂಬತ್ತುವರೆ ಮಾಡ್ತೀವಿ ರೀ.
ಒಂಬತ್ತು ಅವರ್ ವರ್ಕ್ ಮಾಡ್ತೀರಲ್ಲ?
ಹಾಂ ಹಾಂ ಹಾಂ, ಮಾಡ್ತೀವಿ, ಆರಾಮ್ ಮಾಡ್ತೀವಿ ರೀ.
ಒಂದು ಎಂಟರಿಂದ ಒಂಬತ್ತು ಅವರ್ ಮಾಡ್ತೀರಿ.
ಅಂದ್ರೆ ಮೊಮ್ಮಕ್ಳು ಮಕ್ಕೊಂಡಾಗ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಗತ್ತೆ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಮೊಮ್ಮಕ್ಳು ಕೈ ಹಿಡಿತಾವ ಅಂತೇಳಿ ಬಿಟ್ಬಿಟ್ಟು ಕೆಲಸ ಮಾಡ್ತೀವಲ್ಲ, ಹಿಂಗಾಗಿ ಆದ್ರೂ ನಾನು ಮೂವತ್ತು ನಲ್ವತ್ತು ಕೆ ಜಿ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ಆಲ್ರೆಡಿ ಮೂವತ್ತು ಹೊಡಿತೀನಿ ರೀ. ಇನ್ನು ಟ್ರೈ ನಲ್ವತ್ತರ ತನಕ ಮಾಡ್ಬೇಕಂತ ಮಾಡಿದ್ದೀನಿ.
ನಲವತ್ತರ ತನಕ ಮಾಡ್ಬೋದು.
ಹ್ಞೂ,
ಮಾಡ್ಬೋದು ಅಂತಂದ್ರೆ ಅದಕ್ಕೆ ಏನು ಟೆಕ್ನಿಕ್ ಅಂತ ಹೇಳಿ ಟೆಕ್ನಿಕ್ ಅಂತ ಹೇಳಿದ್ರೆ ನಿಮ್ಗೆ ಐಡಿಯಾ ಇದೆಯಾ?
ನಾ ತೋರಿಸ್ತೀನಿ ಬರ್ಲ ನಿಮಗೆ.
ನಿಜ ಮಾಡ್ತೀರಿ?
ಹಾಂ, ಮಾಡ್ತೀವಿ ಬರ್ಲ.
ತೋರಿಸಿ ಹಾಕ್ರಿ ನೋಡೋಣ. ಅದು ಹೆಂಗೆ ಆ ಟೆಕ್ನಿಕ್ ಏನಂತೇಳಿ ಸ್ವಲ್ಪ ನಮ್ಮ ಗೊತ್ತಿಲ್ದವ್ರಿಗೆ ಸ್ವಲ್ಪ ಹೇಳ್ಕೊಟ್ರೆ ಅವರು ಮಾಡ್ಕೊಳಕ್ ಈಸಿ ಆಗುತ್ತಲ್ಲ, ಹಂಗಾಗಿ ತೋರಿಸ್ರಿ ನೋಡೋಣ.
ಮಷಿನ್ ಸ್ಟಾರ್ಟ್ ಮಾಡ್ಕೊಂಡಿವ್ರೆ, ಮಾಡ್ಕೊಂಡು ಹಿಂಗೆ ಹಾಕ್ತೀವ್ರೆ. ಹಿಂಗೆ ಇಲ್ಲಿ ನೋಡ್ರಿ, ಹಿಂಗೆ ನೋಡ್ಕೊಂತ ಒಂದು ಬಟ್ಟೆಯಿಂದ ಒಂದು ಜಾಯಿಂಟ್ ಮಾಡ್ಕೊಂತ ಹೋಗ್ಬೇಕ್ರಿ ಹಿಂಗೆ. ಅಂದ್ರೆ ಫಾಸ್ಟ್ ಆಗತ್ತ ಒಂದಿಟ್ಟು.
ಹ್ಮ್
ಒಂದು ಬಟ್ಟೆಯಿಂದ ಒಂದು ಮೇಲೆ ಒಂದು ಕೊಟ್ಟೆವು ಅಂದ್ರೆ ಅಲ್ಲಿ ಎಲ್ಲಿ ಕಟ್ಟೋದು ಏನೂ ಆಗಲ್ಲ, ಸ್ಟ್ರೇಟ್ವಾಗಿ ಹೋಗ್ತಿರ್ತೈತಿ.
ಹಾ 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 ಹಾ
ಸ್ಟ್ರೇಟ್ವಾಗಿ ಹೋಗುವಾಗ ನಮ್ಗೆ ಏನಾಗ್ತದ, ಈಸಿ ಅನ್ಸ್ಬಿಡ್ತದ.
ಹಾ
ಒಂದರಿಂದ ಒಂದರಿಂದ ಜಾಯಿಂಟ್ ಕೊಟ್ ಕೊಟ್ಕೊಂತ ಹೋದ್ರೆ ಅಂದ್ರೆ ಕೆಲಸ ಫಾಸ್ಟ್ ಆಗತ್ತೆ.
ಅಂದ್ರೆ ಒಂದು ಒಂದು ಬಟ್ಟೆ ಒಂದು ಬಟ್ಟೆ ನೀವು ಜಾಯಿಂಟ್ ಮಾಡ್ತಾ ಹೋಗ್ಬೋದು.
ಹಾ, ಜಾಯಿಂಟ್ ಮಾಡ್ಕೊಂಡೆ ಹೋಗ್ತೀವಿ ರೀ.
Super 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 super. ಹಾ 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 ಈ ತರ ನೀವು ಜಾಯಿಂಟ್ ಮಾಡ್ಕೊಂತ ಹೋದ್ರೆ ಒಂದೊಂದು ಬಟ್ಟೆಗೆ ನೀವು ಜಾಯಿಂಟ್ ಮಾಡ್ಕೊಂತ ಹೋಗ್ತೀರಪ್ಪ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ನಿಮಗೆ ಪ್ರೊಡಕ್ಷನ್ ಎಲ್ಲೂ ಸ್ಟಾಪ್ ಆಗಂಗಿಲ್ಲ, ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ, ಪ್ರೊಡಕ್ಷನ್ ಫಾಸ್ಟ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಹಾಂ.
ಸೂಪರ್. ನೋಡಿ ಸ್ನೇಹಿತರೆ, ನಾವೇ ಬುದ್ಧಿವಂತರು ಅಂದ್ರೆ ಇವರು ಅತ್ತಿನ ಬುದ್ಧಿವಂತರು. ಇದು ನಮ್ಗೆ ಐಡಿಯಾನೇ ಗೊತ್ತಿರಲಿಲ್ಲ. ಈಗ ಒಂದು ಬಟ್ಟೆ ಮಷೀನಿಗೆ ಕೊಟ್ಟಿದ್ದೀರಪ್ಪ ಅಂತಂದ್ರೆ ಅದನ್ನ ಅದು ಹೋಗಿ ಕ್ಲಿಯರ್ ಆಗೋದಕ್ಕೆ ಮೊದಲು, ಮುಗ್ದೋಗೋದಕ್ಕೆ ಮೊದಲು ಒಂದು ಪಾಯಿಂಟ್ ಬಟ್ಟೆನ ಮತ್ತೆ ಅದಕ್ಕೆ ಜಾಯಿಂಟ್ ಮಾಡಬೇಕು. ಆವಾಗ ಹೋಗ್ತಾ ಇರೋ ದಾರ ಜೊತೆಗೆ ಇದು ಕಂಟಿನ್ಯೂಸ್ ಆಗಿ ಹೊರಟೋಗ್ಬಿಡುತ್ತೆ. ನೋಡಿ, ಒಂದೊಂದನ್ನು ಸಹ ಒಂದೊಂದು ಸೆಕೆಂಡು ಒಂದೊಂದು ನಿಮಿಷಕ್ಕೂ ಸಹ ಕಲಿಯೋದು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ವಲ್ಲ, ನಮ್ಗೆ ಇವತ್ತಿಲ್ಲಿ ಈ ಒಂದು ಪಾಯಿಂಟ್ ನಮಗೆ ಕಲೀಲಿಕ್ಕೆ ಸಿಕ್ತು.
Thank you. ನಾವಿಗೆ ಹಾಂ
ಮತ್ತು ಇನ್ನೊಂದು ವೇಸ್ಟ್ ಅರ್ಬಿ ಇರತ್ತಲ್ಲ, ಕಟ್ ಪೀಸದಾಗಿ ಉಳಿತದಲ್ಲ, ಅದು ಉಳಿದ ತಕ್ಷಣ ಅದು ಯಾವ ಥರ ಇರತ್ತಂದ್ರೆ ನಾವು ಇಲ್ಲಿ ಹಾಕಿರ್ತೀವಿ ರೀ.
ಹ್ಞೂ ಹ್ಞೂ
ಈ ಥರ ಹಾಕಿ ನಮಗೆ ಬೇಕಂದ್ರೆ ಮನೆಯಲ್ಲಿ ತೆಲುಗುಂಬು ಮಾಡ್ಕೋಬೋದು, ತೆಲುಗುಂಬು ಮಾಡ್ಬೋದು, ತೆಲ್ದಿಂಬು ತೆಲ್ದಿಂಬು ಮಾಡ್ಬೋದು.
ಏನು ಮಾಡ್ಬೋದು ಇದ್ರಲ್ಲಿ? ತೆಲದಿಂಬು. ಹಾಂ ಹಾಂ
ಬೇಕಂದ್ರೆ ಗಾದಿನೂ ಮಾಡ್ಕೋಬೋದು, ಜಾಸ್ತಿ ಜಮಾ ಮಾಡಿ ಇಟ್ಕೊಂಡು ನಾವು ಬೆಡ್ ಬೆಡ್ ಬೆಡ್ನು ಮಾಡ್ಕೋಬೋದು ನಾವು ಇದರಲ್ಲಿ.
ಗಾದಿ ಅಂದರೆ ಬೆಡ್ ಹಾಸಿಗೆ ಹಾಸಿಗೆ ಮಾಡ್ಬೋದು.
ಕೌದಿ.
ಅಂದ್ರೆ ವೇಸ್ಟ್ ಅಂತ ಯಾವುದು ಉಗಿಯಂಗಿಲ್ಲ, ಯಾವುದು ಇದು ಆದ್ರೆ ನಮ್ಗೆ ಯೂಸ್ ಆಗತ್ತೆ, ಇದು ಆದ್ರೆ ನಮಗೆ ಯೂಸ್ ಆಗತ್ತೆ.
ಹ್ಞೂ
ಹಿಂಗಾಗಿ ಒಂದು ಯಾವ್ದಾರ ಮಾಡ್ಕೊಂಡ್ರೆ ನಾವು ಮನೆಯಲ್ಲಿ ಖಾಲಿ ಹೆಣ್ಮಕ್ಳು ಕೂಡೋ ಬದ್ಲು ಏನದಲ್ಲ, ಇದು ನಾವು ಒಂದು ಮಾಡ್ಕೊಂಡೇವು ಅಂದ್ರೆ ನಮಗೂ ಒಂದು ಮನೆಯಿಂದ ಒಂದು ಸಕ್ಕರೆ ಚಪಡಿದು ರೊಕ್ಕ ಆಗತ್ತ, ಒಂದು ಹೋಗಿ ಹೊರಗಡೆ ತರ್ತೇವೆ ಅನ್ನೋದು ಒಂದು ಧೈರ್ಯನೇ ಇರತ್ತೆ. ಹಿಂಗಾಗಿ ಇದನ್ನು ಮಾಡೋನು ಯಾರಿಗೆ ಅನಿಸಿಕೆ ಬರ್ತೈತಿ, ನಾವು ಫೋನ್ ನಂಬರ್ ಕೊಡ್ತೀವಿ, ನಾವು ಬಿಜಾಪುರ ಡಿಸ್ಟಿಕ್ದವರು ಇದು ಬ್ರಾಂಚ್ ತೊಗೊಂಡೇವಿ, ಯಾರು ಬೇಕಂತೀರಿ ಅವರೆಲ್ಲರೂ ಬಂದು ಇಲ್ಲಿ ನಮಗೆ ಭೇಟಿ ಕೊಟ್ಟರೆ ನಾವು ಇದು ಹೆಂಗಂತನ ಟ್ರೈನಿಂಗ್ ಕೊಡ್ತೀವಿ. ಇದು ಎಲ್ಲಿ ಸಿಗತ್ತಂತ ತುಮಕೂರಲ್ಲಿ ಸಿಗತ್ತೆ ಬಟ್ಟೆ ಮಷೀನು. ನಾವು ತುಮಕೂರಿಂದ ಇಲ್ಲಿಂದ ಟ್ರಾನ್ಸ್ಫರ್ ತೊಗೋತೀವಿ. ತುಮಕೂರೊಳಗೆ ನಿಟ್ಟೂರು ಅಂತ ಬರುತ್ತೆ, ಆ ಊರಲ್ಲಿ ಇದು ಮಷೀನ್ ಸಿಗತ್ತೆ.
ಇನ್ನೊಂದು ಪಾಯಿಂಟ್ ನಾನು ಕೇಳಿದಾಗ, ಇಲ್ಲಿ ಈ ಮಷಿನ್ ಯಾರು ತಗೊಬೇಕಂತೇಳಿ ಲೇಡೀಸ್ ಬರ್ಬೋದು, ಜೆಂಟ್ಸ್ ಬರ್ಬೋದು, ಮಕ್ಕಳು ಬರ್ಬೋದು, ವಯಸ್ಸಾದವ್ರು ಬರ್ಬೋದು. ಅವ್ರು ಬಂದರೆ ನೀವು ಪಕ್ಕ ಅವ್ರಿಗೆ ಕರೆಕ್ಟಾಗಿ ಇದನ್ನು ತೋರಿಸ್ಕೊಡ್ತೀರಾ, ಹೆಂಗೆ ಹೆಂಗೆ ಮಾಡಬೇಕು ಏನಂತೇಳಿ ತೋರಿಸ್ಕೊತೀರಲ್ಲ?
ಹಾಂ, ತೋರಿಸ್ಕೊಡ್ತೀವಿ ಸರ್. ಹ್ಞೂ, ತೋರಿಸ್ಕೊಡ್ತೀವಲ್ರಿ. ಹಾಂ, ತೋರಿಸ್ಕೊಡ್ತೀವಿ ರೀ.
ಅವ್ರು ಬರ್ಬೇಕಂದ್ರೆ ಇಲ್ಲಿಗೆ ಅಡ್ರೆಸ್ಸು
ಅಡ್ರೆಸ್ ನಾವು ಇಲ್ಲಿ ನಮ್ಮ ಮನೇದು ಕೊಡ್ತೀವಲ್ರಿ, ಎಲ್ಗನ್ಸ್ ಕಾಲನಿ ಆಲಿಮೇನ ಅಪೋಸಿಟ್ ಅಂತೇಳಿ ಬ ಕೊಡ್ತೀವಿ ರೀ ಅಡ್ರೆಸ್, ಫೋನ್ ನಂಬರ್ ಕೊಡ್ತೀವಿ.
ಹ್ಞೂ ಅವ್ರಿಗೆ ಅಲ್ಲ, ಆ ಈ ಇಲ್ಲದ ಅಡ್ರೆಸ್ ಏನೈತಲ್ಲ,
ಅವ್ರಿಗೆ ಬಂದ್ರೆ ನಾವು ಇಲ್ಲಿ ಎಲ್ಲ ಕಲೆಕ್ಷನ್ ಕೊಡ್ತೀವಿ ರೀ.
ಇಲ್ಲ, ಬಟ್ಟೆ ತರ.
ನಮ್ಮ ನಮ್ಮ ಗ್ರಾಹಕರು ಏನು ಬರಬೇಕು ಮಾಡಬೇಕು ಅನ್ನೋ ಏನು ಒಂದು ಆಸಕ್ತಿ ಇದೆಯಲ್ಲ, ಅವ್ರಿಗೆ ಕರೆಕ್ಟಾಗಿ ಹೇಳ್ಬಿಡಿ.
ಹಾಂ, ಪೇಪರ್ ಪೇಪರ್.
ಅವ್ರಿಗೆ ಸ್ವಲ್ಪ ಜೋರಾಗಿ ಹೇಳಿ, ಅವ್ರಿಗೆ ನಿಮ್ದು ಅಡ್ರೆಸ್ಸು, ಫೋನ್ ನಂಬರು, ನಿಮ್ಮನ್ನು ಕಾಂಟ್ಯಾಕ್ಟ್
ಇದಕ್ಕೆ ಬರ್ತಾರೆ ಮಳಿಗೆ.
ಹಾಂ, ಚಿಕ್ಕ ಮಕ್ಳು ಇರ್ತಾರಲ್ಲ, ಸುಮ್ಮನೆ.
ಮಾಡ್ಬೇಕಂತಂದರೆ ಹೆಂಗೆ ಬರಬೇಕು ಹೆಂಗೆ ಬರಬೇಕು ಅದನ್ನೆಲ್ಲ ನೀಟಾಗಿ ಹೇಳ್ತೀವಿ.
ನೋಡ್ರಿ, ನಾನು ಬಿಜಾಪುರ ಬ್ರಾಂಚ್ನಾಗ ಇರ್ತೀನಿ ಅಂದಮೇಲೆ ಇಲ್ಲಿ ಆಲಿಮನ ಅಪೋಸಿಟ್ ಎಲ್ಗನ್ಸ್ ಕಾಲನಿ ಐತಿ. ಎಲ್ಗನ್ಸ್ ಕಾಲನಿ ಒಳಗೆ ನಮ್ಮ ಮನೆ ಬಸವ ನಿಲಯ ಅಂತ ಮನೆ ಇದೆ. Nine double eight zero five triple one five two ನನ್ನ ನಂಬರ್ ಇದೆ, ಸ ಡೆಂಗಿ ಅಂತೇಳಿ. ನೀವು ಬೇಕಾದವರು ಇಲ್ಲಿ ಬರ್ಬೋದು. ಬಂದರೂ ಇದ್ರ ಏನು ಮಾಹಿತಿ ಬೇಕು ನಾ ಎಲ್ಲ ಕೊಡ್ತೀನಿ. ಇದು ಹ್ಯಾಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ನಿಮಗೆ ಏನರೇ ಇದರಲ್ಲಿ ಟಫ್ ಅನ್ಸಿದ್ರು ನಾನು ನಿಮ್ಮ ಮನೆಗೆ ಇಸದೆ ನೀವು ತು ಮಷಿನ್ ತೊಗೊಂಡ್ರೆ ನಿಮ್ಮ ಮನೆಗೆ ಬಂದರೂ ನಾವು ಹೇಳ್ತೀನಿ. ಅದು ಏನ್ರಿ ರಿಪೇರಿ ಬಂದ್ರು ನಾವು ಮಾಡ್ಕೊಡ್ತೀವಿ. ನೀವೇನು ಅನ್ಸಕ್ಕೆ ಹೋಗ್ಬೇಡ್ರಿ, ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಕಲ್ತು ಹೋಗ್ರಿ. ನಾ ಕಲಿಸ್ತೀನಿ, ನೀವು ಬರ್ರಿ, ಭೇಟಿಯಾಗ್ರಿ, ಮೊದಲು ನೋಡ್ರಿ. ಆಮೇಲೆ ಎಲ್ಲ ನಿಮ್ಗೆ ಮಾಲ್ ಮೆಟೀರಿಯಲ್ ಬಿಜಾಪುರಿಂದನೇ ಸಿಗತ್ತೆ. ಬಿಜಾಪುರಿಂದನೇ ನಾ ಎಲ್ಲ ಕೊಟ್ಟು ಕಳಿಸ್ತೀನಿ ನಿಮ್ಗೆ. ಇಲ್ಲೇ ಬುಕ್ ಮಾಡ್ಬೋದು, ಇಲ್ಲಿಂದ ರಿಟರ್ನ್ ಮಾಡ್ತೀನಿ ನಿಮ್ಮ ಮನೆಗೆ ಅಂತ ಹೇಳ್ತೀನಿ.
ವೀಕ್ಷಕರೇ, ನಾವು ಸಿಂಪಲ್ಲಾಗಿ ನಿಮ್ಗೆ ಹೇಳೋದಂತಂದರೆ, ಇಲ್ಲಿಂದ ನೀವು ತುಮಕೂರು, ಗುಬ್ಬಿ, ನಿಟ್ಟೂರಿಗೆ ಬರೋ ಅವಶ್ಯಕತೆ ಇಲ್ಲ. ನಾನು ಏನಕ್ಕೆ ಇಲ್ಲಿ ಬ್ರಾಂಚ್ನ ನಾನು ಅಪಾಯಿಂಟ್ ಮಾಡಿದ್ದೀನಿ ಅಂತಂದರೆ, ಇಲ್ಲಿಂದ ಬಂದು ಅಲ್ಲಿಗೆ ಸುಮ್ಮನೆ ವ್ಯರ್ಥವಾಗಿ ಬಸ್ ಚಾರ್ಜ್ ಇಟ್ಕೊಂಡು ಬರ್ತೀರಾ, ಎರಡು ದಿನ ವೇಸ್ಟ್ ಮಾಡ್ಕೊಂಡು ಬರ್ತೀರಾ.
ನೀವು ಬನ್ನಿ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಒಂದ್ಸತಿ ನೀವು ಬ್ರಾಂಚ್ನ ವಿಸಿಟ್ ಮಾಡೋದು ಒಳ್ಳೇದು. ಆದರೆ ನಿಮಗೆ ಸರ್ವಿಸ್ ಇಂಪಾರ್ಟೆಂಟ್. ಹಾಗಾಗಿ ನಿಮ್ಮ ನಿಯರ್ ಬೈನಲ್ಲಿ ಬಿಜಾಪುರ ಸುತ್ತಮುತ್ತ ನೂರು ಕಿಲೋಮೀಟ್ರ್ ಏನು ದೊಡ್ಡದಲ್ಲ. ಆದರೆ ನೀವು ತುಮಕೂರು ಬರಬೇಕಂತಂದರೆ ಮಿನಿಮಮ್ ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಬರಬೇಕು. ಫೋರ್ ಫಿಫ್ಟಿ ಕಿಲೋಮೀಟರ್ ಸಮಥಿಂಗ್ ಏನೋ ಆಗುತ್ತೆ. ಅಷ್ಟು ದೂರ ಬರೋದು ಹೆಂಗೈತೆ, ಹಂಡ್ರೆಡ್ ಕಿಲೋಮೀಟ್ರ್ ಬರೋದು ಹೆಂಗೈತೆ. ಇಲ್ಲಿ ಬಂದು ಇವ್ರ ಹತ್ರ ಮಷಿನ್ ಬಗ್ಗೆ ತಿಳ್ಕೊಳ್ಳಿ, ಟ್ರೈನಿಂಗ್ ತೊಗೊಳ್ಳಿ, ರಾ ಮೆಟೀರಿಯಲ್ ಬಗ್ಗೆ ತಿಳ್ಕೊಳ್ಳಿ, ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳಿ. ನಾವು ನಿಮಗೆ ಗೈಡ್ ಮಾಡ್ತಾರೆ ಇವರು. ಸೊ ಇಲ್ಲಿ ಬ್ರಾಂಚ್ನ ನಾವು ಮಾಡಿರೋದು ಇದೇ ಉದ್ದೇಶಕ್ಕೆ. ಸೊ ಹಿಂಗೆ ನಾನು ಹೇಳ್ ಇದಕ್ಕೋಸ್ಕರ ನಾವಿಲ್ಲಿ ಬ್ರಾಂಚ್ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್, ನೀವು ಸೇಲ್ ಮಾಡೋದಾದರೆ ಹೊರಗಡೆ ಸೇಲ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಹೊರಗಡೆ ಇವಾಗ ಏನು ರೇಟಿಗೆ ಸೇಲ್ ಮಾಡ್ಕೊತಿದ್ದೀರಿ?
ನಾವು ಹೊರಗಡೆ ರೀ ಅದನ್ನು ಬಿಟ್ಟು ಕೊಡೋಕೆ ಆಗಂಗಿಲ್ಲ ರೀ. ಇಲ್ಲಿ ಬಂದು ಕೇಳಿದ್ರೆ ನಾವು ಹೇಳ್ತೇವೆ ನಿಮ್ಗೆ. ಯಾಕಂದ್ರೆ ಇಲ್ಲಿ ಎಲ್ಲ ನಿಮ್ಗೆ ಹ್ಞೂ
ಅಲ್ಲಲ್ಲ ಅಲ್ಲ, ಹೊರಗಡೆ ಏನು ರೇಟಿಗೆ ಸೇಲ್ ಮಾಡ್ತಾ ಇದ್ದೀರಾ ಅದನ್ನ ಹೇಳ್ಬೋದು, ತೊಂದರೆ ಇಲ್ಲ.
ಹ್ಞೂ ನಾವು ಹಾಂ ನೋಡಿ ಫಸ್ಟಿಗೆ
ನೂರು ನೂರತ್ತು ನೂರ ಇಪ್ಪತ್ತು ರೂಪಾಯಿ ನೋಡ್ರಿ. ಇವಾಗ ನೀವು ಮಾಡ್ಕೊಳೋದು ಓಕೆ ಸರಿ.
ಹ್ಞೂ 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 ಹ್ಞೂ
ನಾನೊಂದು ಕೇಳೋದು ಮರ್ತೆ, ಸುಳ್ಳು ಹೇಳ್ಬಾರ್ದು, ಕರೆಕ್ಟಾಗಿ ಹೇಳ್ಬೇಕು. ಒಂದು ತಿಂಗಳಿಗೆ ಎಷ್ಟು ದುಡ್ಕೊತಿದ್ದೀರಿ ನೀವು?
ನಾವು ಇಪ್ ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ತನಕ ಆಗತ್ತೆ ರೀ. ಯಾಕಂದ್ರೆ ದಿವ್ಸಕ್ಕೆ ಮೂವತ್ತು ಕೆ ಜಿ ಅಂತ ಹಿಡ್ಕೊಂಡು ನಾವು ಮಾಡಿದ್ರ ಅಂದ್ರೆ ಮೂವತ್ತು ಸಾ ಇಪ್ಪತ್ತೈದು ಸಾವಿರ ಒಂದೊಂದು ತಿಂಗಳಕ್ಕೆ ಆಗಲಿಲ್ಲ ಇಪ್ಪತ್ತೆರಡು ಸಾವಿರ ಹಿಂಗೆ ಮಾಡ್ಕೊಂತ ಹೊಂಟೇವ್ರಿ ನಾವು ಹೋಗೋದೇ ರೀ.
ಹಾಂ ಹ್ಞೂ
ಅದರಲ್ಲಿ ಏನಿಲ್ಲ, ಇದ್ರ ದುಡು ಎಷ್ಟು ನಾವು ದುಡಿತೀವಿ ಅಷ್ಟು ಅಮೌಂಟ್ ನಮ್ಮ ಕೈಯಾಗ ಸಿಗ್ತದೆ.
ಹ್ಞೂ
ನಾವು ದುಡಿಲಿಲ್ಲ ಅಂದ್ರೆ ನಮ್ಮ ಮನೆ ಅಮೌಂಟ್ ಸಿಗಲ್ಲ ಕೈಯೆಲ್ಲ.
ಸಿಗಂಗಿಲ್ಲಲ್ಲ.
ಯಾಕಂದ್ರೆ ನಾವು ಮನ್ಯಾಗ ಅದನ್ನ ಮಷಿನ್ ಇಟ್ಕೊಂಡು ಬಟ್ಟೆ ತಲೆ ಬಿಡ ಇಟ್ಕೊಂಡು ಮಕ್ಕೊಂಡ್ರೆ ನಮ್ಗೆ ಅಮೌಂಟ್ ಸಿಕ್ಕ ಕೈಯಾಗ ಸಿಗಲ್ಲ.
ಹ್ಞೂ
ನಾವು ಇಲ್ಲಿ ಕುರ್ಚಿ ಮ್ಯಾಗ ಕೂತ್ ಹೊಡೆದ್ರೆ ನಮ್ಗೆ ಏನಾರ ಅಮೌಂಟ್ ಸಿಗ್ಬೋದು. ಯಾಕಂದ್ರೆ ಕಷ್ಟಪಡಬೇಕು, ಸುಖ ಸಿಗತ್ತೆ.
ಸಿಗ್ಬೋದು
ಕಷ್ಟಪಡ್ಲಿಕ್ಕೆ ಸುಖ ಸಿಗಲ್ಲ.
ಅಲ್ಲ.
ನಮ್ಮ ಕರ್ನಾಟಕ ಭಾಷೆ ಇದು.
ಸರಿ, ಓಕೆ. ಎನಿವೆ, ಈಗ ಎಷ್ಟೋ ಜನ ಎಷ್ಟೋ ಜನ ಅಂತಲ್ಲ, ಸುಮಾರು ಕೆಲವೊಬ್ರು ಏನಂತಾರೆ, ಏ ಈ ಮಷೀನಲ್ಲಿ ದುಡಿಯೋದುಂಟಾ, ನಾವು ಮಾಡೋದುಂಟಾ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ. ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಇದನ್ನ ಹೆಂಗೆ ನಾವು ದುಡಿತೀವಿ, ಹೆಂಗೆ ಸೇಲ್ ಮಾಡ್ತೀವಿ ಅದು ನಮ್ಮ ಮೇಲೆ ಐತಿ.
ಹ್ಞೂ
ನಾವು ಸೇಲ್ ಮಾಡ್ದೇವು ಅಂದ್ರೆ ನಮ್ಗೆ ಜಾಸ್ತಿ ಅಮೌಂಟ್ ಸಿಗ್ತದೆ. ನಾವು ಸೇಲ್ ಮಾಡಲಿಲ್ಲ ಅಂದ್ರೆ ಏನೂ ಸಿಗಲ್ಲ. ನಾವು ಬಟ್ಟೆನ ಹೊಡಿಲಿಲ್ಲ ಅಂದ್ರೆ ನಮ್ಗೆ ಏನೂ ಸಿಗಲ್ಲ. ನಾವು ಎಷ್ಟು ತಂದಿಟ್ಟು ಸ್ಟಾಕ್ ಇಟ್ಕೊಂಡು ಮನೆಗೆ ಕೂಡೋದಾಗತ್ತೆ.
ಹೌದಲ್ಲ.
ಮತ್ತೆ ರೊಕ್ಕ ಬಂದಿಲ್ಲ ರೊಕ್ಕ ಬಂದಿಲ್ಲ ಅಂದ್ರೆ ಕುಂಡ್ರದಾಗತ್ತೆ.
ಹ್ಞೂ
ನಾವು ಎಷ್ಟು ಇದನ್ನ ಉಪಯೋಗ ತಕ್ಕೋತೀವಿ ಅಷ್ಟು ಇದ್ರ ಅಮೌಂಟ್ ನಾವು ಹೊರಗೆ ತಕ್ಕೋಬೋದು ಅಷ್ಟೇ, ಮತ್ತೊಂದೇನಿಲ್ರಿ.
ಹ್ಞೂ
ಎಷ್ಟು ಕೆಲಸ ಮಾಡ್ತೀವಿ ನಮ್ಮ ಕೈಯಾಗ ಐತಿ ನೋಡ್ರಿ.
ಏನೇ ದುಡ್ಕೊಬೇಕು ಅಂದ್ರೂ ನೀವು ಕಷ್ಟ ಬಿದ್ರೇನೆ ನಿಮಗೆ ಆಗೋದಲ್ಲ.
ಹ್ಞೂ ಆಗೋದು. ಹ್ಞೂ
ನೋಡಿ ಸ್ನೇಹಿತರೆ, ಇದು ರಿವ್ಯೂ, ರಿಯಾಲಿಟಿ. ನಿಮಗೆ ಹೇಳ್ಬೇಕು ಅಂತ ಹೇಳಿ ಇಷ್ಟಪಟ್ಟು ಕಷ್ಟಪಟ್ಟು ನಾವು ಅಲ್ಲಿಂದ ಇಲ್ಲಿ ಬಿಜಾಪುರಕ್ಕೆ ಬಂದು ನಿಮಗೊಂದು ರಿಯಾಲಿಟಿ ತೋರಿಸ್ಬೇಕಂತೇಳಿ ಬಂದು ಈ ವಿಡಿಯೋ ಮಾಡಿ ನಿಮ್ಮವರು ತಲುಪಿಸ್ಲಿಕ್ಕೆ ನಾವೊಂದು ಪ್ರಯತ್ನ ಪಡ್ತಾ ಇದ್ದೀವಿ. ನಂಬೋದು ಬಿಡೋದು ನಿಮ್ಮ ಇಷ್ಟ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಥರ ಒಂದು ಮನೆ ಒಳಗಡೆನೆ ಒಂದು ಮಷಿನ್ ಇಟ್ಕೊಂಡು ಒಬ್ಬ ಗೃಹಿಣಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅವರ ವೈಯಕ್ತಿಕವಾದ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಗಳಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಇಪ್ಪತ್ತೈದು ಸಾವಿರ ದುಡಿತಾ ಇದ್ದಾರೆ ಅಂತಂದ್ರೆ ಇದು ಸಾಮಾನ್ಯದ ಮಾತು ಅಂತ ನೀವು ಅಂದ್ಕೊಂಡಿದ್ದೀರಾ? ಯೋಚನೆ ಮಾಡಿ.
ಸ್ನೇಹಿತರೆ, ಹೇಳ್ಬೇಕಾಗಿದ್ದೆಲ್ಲ ಹೇಳಿದ್ದೀವಿ. ಮಾಡಬೇಕಾಗಿರೋದು ಬಿಡಬೇಕಾಗಿರೋದು ನಿಮ್ಮ ಇಷ್ಟ. ನಮಸ್ತೆ.